ಯಾವ್ದು ಮನೆ?
ಅದು ಅವ್ರು ಹೇಳೋದು.
ಇನ್ನು ಮುಂದ?
ಮೇಟಿ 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 ಯಾಕಂದ್ರೆ ಒಂದು ನಿಮಿಷ ಕಾರ್ ಹಾಕಿ ಬಸ್ಸಲ್ಲಿ ಇದು ಮಾಡ್ತಾರೆ. ಸರಿ.
ಹೌದು ಹೌದು, ಅಲ್ಲಿಗೆ ಎಂತಲ್ಲ ಅಂತ.
ಅದೇ ಉಳುಗಲೆ ಇಲ್ಲ ಉಳುಗಲೆ.
ಉಣ್ಬಲ್ಲೇನಾ ಜಾಗ?
ಹ್ಞೂ.
ಹಾಂ ಹಾಂ, ಹಂಗಾದ್ರೆ ಇಲ್ಲಿ ನಿಲ್ಸಿ ನಡ್ಕೊಂಡು
ಹ್ಞೂ. ಇಲ್ಲಿ ಗಾಡಿ
ರಿವರ್ಸ್ ಬರ್ಬೋದು,
ಬರುತ್ತಾ?
ರಿವರ್ಸ್ ಬರ್ಬೋದು. ನಮ್ಮ ಭಟ್ರು ನಡೆಯೋದಂತ ಹಾಗಾಗಿ ನಾವು.
ಈಗ.
ಎಲ್ಲಿ ಹೊಡಿತಾರೆ ಇಲ್ಲ, ಸಾಕು, ಕಷ್ಟ ಇದೆ. ಸಾಕು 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 ಸಾಕು.
ಎಸ್, ನಿನ್ನೆ ನನ್ನ ID number 620ರಲ್ಲೊಂದು short video ಹಾಕಿರ್ತೀನಿ, ಅದನ್ನು ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಸೊ ಅದೊಂದು ಲೋ ಬಡ್ಜೆಟ್ 25 ಲಕ್ಷದ ಒಂದು ಮನೆ, ಹಾಗೆ ಮನೆ ಹಿಂಭಾಗ ಒಂದು ಸ್ವಲ್ಪ ಕಾಳುಮೆಣಸಿರುವಂಥ ತೋಟದ ವೀಡಿಯೋ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡಿ. ಹಾಗೆಯೇ ಇವತ್ತಿನ ಅಪ್ಡೇಟ್ನಲ್ಲಿ 621ನಲ್ಲಿ ಇದೊಂದು ಮನೆ ಮತ್ತು ಒಂದು ಸ್ವಲ್ಪ ತೋಟ, ಸುತ್ತಮುತ್ತ ಇರುವಂಥ ಒಂದು ತೋಟದ ಚಿಕ್ಕ ವಿಡಿಯೋ ಅಪ್ಡೇಟ್ ಇದು. 30 ಗುಂಟೆ ರೆಕಾರ್ಡೆಡ್ ಏರಿಯಾ ಪ್ಲಸ್ ಆ ಮನೆಗೆ ಈ ಸ್ವತ್ತು ಕೂಡ ಅಪ್ಲೈ ಮಾಡಿದ್ದಾರೆ. ಇನ್ನೇನು ಅತಿ ಶೀಘ್ರದಲ್ಲಿ ಈ ಸ್ವತ್ತು ಕೂಡ ಅವ್ರ ಕೈಗೆ ಸಿಗುತ್ತೆ, ಅದು ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ, ಅದು ಕೂಡ ರಿಜಿಸ್ಟರ್ ಆಗುತ್ತೆ. ಅಲ್ಲಿಗೆ ನೀವು ಈ ಜಮೀನಿಗೆ ಶೃಂಗೇರಿಯಿಂದ 12ರಿಂದ 13 ಕಿಲೋಮೀಟ್ರು ಮೇನ್ ರೋಡ್ನಲ್ಲಿ ನಿಮಗೆ 8 ಕಿಲೋಮೀಟ್ರ್ ಮೇನ್ ರೋಡ್ ಆದರೆ ಇನ್ನು ಸಬ್ ರೋಡು, ಅಲ್ಲಿ ಮನೆಯವರೆಗೂ ಟಾರ್ ರೋಡ್ ಇರುವಂಥ ರಸ್ತೆ. ಸೊ ಈ ಜಮೀನಿಗೆ 12ರಿಂದ 13 ಕಿಲೋಮೀಟ್ರ್ ಆಗುತ್ತೆ. ಒಂದು ಸಂಸಾರಕ್ಕೆ ಓಕೆ ಓಕೆ ಅನ್ನುವಂತಹ ಜಾಗ ಚೆನ್ನಾಗಿದೆ. ಇನ್ನು ಹೆಚ್ಚಿನ ಯಾವುದೇ ಮಾಹಿತಿ ಬೇಕಿದ್ರೂ ನೇರವಾಗಿ ನಮ್ಮ ಕೆಳಗೆ ಕೊಟ್ಟಿರುವ ನಂಬರ್ಗೆ ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. whatsapp ಕೂಡ ಮಾಡಬಹುದು. ಇನ್ನು ಸಾಕಷ್ಟು ಜಮೀನುಗಳಿದ್ದಾವೆ, ಯಾರಾದರೂ ಆಸಕ್ತರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ ತಿಳಿಸ್ಕೊಡ್ತೀನಿ. Thank you for watching.